ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಮಾತಾಡೋಕ್ಕೆ ಬಂದಿದ್ದೀನಿ. ಮತ್ತೆ ಮತ್ತೆ ನಾವು ದುಷ್ಟರನ್ನು ಅಥವಾ ಸಮಾಜವನ್ನು ವಿಭಜನೆ ಮಾಡುವವ್ರನ್ನ, ದ್ವೇಷ ಬಿತ್ತುವವ್ರನ್ನ ಆಯ್ಕೆ ಮಾಡಿರೋದ್ರಿಂದ ಮತ್ತೆ ಮತ್ತೆ ಅವ್ರ ಬಗ್ಗೆನೇ ಮಾತಾಡುವಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನ ನಮಗೆ ಬೇಜಾರು ಅವ್ರ ಬಗ್ಗೆ ಮಾತಾಡೋದಕ್ಕೆ. ನಮ್ಮಂತಹ ಅಥವಾ ನಾ ಅಥವಾ ಅನೇಕ ಸಾಮಾಜಿಕ ಕಾರ್ಯಕರ್ತರು ಕಳೆದ ಮೂವತ್ತು ವರ್ಷಗಳಿಂದನೂ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಐವತ್ತು ವರ್ಷಗಳಿಂದಲೂ ಮಾತಾಡ್ತಾ ಇದ್ದಾರೆ. ಆದರೆ ಕಳೆದ ಐವತ್ತು ವರ್ಷಗಳಲ್ಲಿ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಬೆಳೆದ ಬಗೆ ಇದೆಯಲ್ಲ, ಎಷ್ಟು ಶಕ್ತಿಶಾಲಿಯಾಗಿ ಬಲಶಾಲಿಯಾಗಿ ಬೆಳೆದಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿರೋಂಥ ವಿಷಯ. ಹೀಗಾಗಿ ಮತ್ತಷ್ಟು ಅವರ ಮಾತುಗಳು ನಮಗೆ ಮುಖ್ಯ ಆಗುತ್ತೆ. ಅವ್ರು ಹೇಳುವ ಮಾತುಗಳಿದಾವಲ್ಲ, ಅವು ನಾವು ಮುಂಚೆ ಥರ ಅದನ್ನು ತಳ್ಳಿ ಹಾಕೋಕ್ಕಾಗಲ್ಲ. ಇಪ್ಪತ್ತು ವರ್ಷ ಹಿಂದೆ, ಮೂವತ್ತು ವರ್ಷ ಹಿಂದೆ ಏನಾದರೂ ಆರ್ ಎಸ್ ಎಸ್ನ ಸ ಬ ಆಗಿನ ದೇ ದೇವರಸ್ ಆಗಲಿ ಅಥವಾ ಇನ್ಯಾರೇ ಅಥವಾ ಸುದರ್ಶನ್ ಆಗಲಿ ಮಾತಾಡ್ತಿದ್ದಿದ್ರೆ ಹೌದು, ಅದು ಒಂದು ಸ್ವಲ್ಪ ಚರ್ಚೆ ಮಾಡ್ಬೋದಾಗಿತ್ತು. ಆದರೆ ಇಷ್ಟೊಂದು ಪರಿಣಾಮ ಬೀರುತ್ತೆ ಅಂತ ನಮಗೆ ನಂಬಿಕೆ ಇಲ್ಲ. ಯಾಕಂದರೆ ಅದು ಇನ್ನೂ ಸಣ್ಣ ಮಟ್ಟದ ಸಂಘಟನೆ ಸಂಘಟನೆಯಾಗಿ ಬೆಳೀತಾ ಇತ್ತು, ರಾಜಕೀಯ ಅಧಿಕಾರ ಇರಲಿಲ್ಲ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಈ ಆರ್ ಎಸ್ ಎಸ್ಸು ಪರಿಪೂರ್ಣ ಸಂಘಟನೆಯಾಗಿ ಬೆಳೆದಿದೆ, ಅಂಗಸಂಸ್ಥೆಗಳು ಬೆಳೆದಿದ್ದಾವೆ, ಅದಕ್ಕೆ ರಾಜಕೀಯ ಅಧಿಕಾರ ಸಿಕ್ಕಿದೆ ಬಿ ಜೆ ಪಿ ಮೂಲಕ, ಮತ್ತು ಅದು ಪ್ರತಿಯೊಂದು ಮಾತನ್ನು ಸಾಧಿಸಬಲ್ಲದಂತಹ ಒಂದು ಸ್ಥಾನದಲ್ಲಿದೆ ಇವತ್ತು. ಹೀಗಾಗಿ ಅದು ಹೇಳುವ ಪ್ರತಿಯೊಂದು ಮಾತು ಕೂಡ ಮುಖ್ಯ ಆಗೋದ್ರ ಕಾರಣದಿಂದ ಅದರ ವ್ಯಕ್ತಿಗಳು ಮಾತಾಡೋದನ್ನು ನಾವು ಮತ್ತೆ ಮತ್ತೆ ಚರ್ಚೆ ಮಾಡೋಕ್ಕಾಗುತ್ತೆ. ಮತ್ತು ಅವ್ರು ಏನಾದರೂ ದ್ವೇಷ ಬಿತ್ತುವಂತಹ ಸನಾತನವಾದದ, ಜಾತಿವಾದದ, ಕೋಮುವಾದದ ಮಾತನಾಡಿದ್ರೆ ಅದನ್ನು ಖಂಡಿಸುತ್ತಲೇ ಸಾಕ್ಷಿ ಸಮೇತ ಅವರ ಅವರ ಎಲ್ಲ ಬ ಬಂಡವಾಳವನ್ನು ಬಯಲು ಮಾಡಲೇಬೇಕಾಗತ್ತೆ. ಇದು ಮುಗಿಯದ ಕತೆ. ಯಾವಾಗ ಮುಗೀತದೆ ಅಂದರೆ ನಾವು ಆರ್ ಎಸ್ ಎಸ್ನ ಸೋಲಿಸಿದಾಗ ಮಾತ್ರ ಇದು ಮುಗಿಯುತ್ತೆ ಅನ್ನೋದನ್ನು ಮತ್ತೆ ಮತ್ತೆ ಹೇಳೋಕತ್ತೆ. ಯಾಕೆ ಇದಕ್ಕೆ ಇಷ್ಟೆಲ್ಲ ಪೀಠಿಕೆ ಆಗ್ತಿದೀವಿ ಅಂತಂದರೆ, ಮೊನ್ನೆ ಆರ್ ಎಸ್ ಎಸ್ನ ಮುಖ್ಯ ಸಂಚಾಲಕರಾದಂಥ ದತ್ತಾತ್ರೇಯ ಹೊಸಬಾಳೆ ಅವರು, ಕರ್ನಾಟಕದವರು, ಅವರು ಶಿವಮೊಗ್ಗ ಜಿಲ್ಲೆಯವರು, ಅವರು ದತ್ತಾತ್ರೇಯ ಹೊಸಬಾಳೆ ಅವರು ಮಾತಾಡ್ತಾ ಸಂವಿಧಾನ ಪೀಠಿಕೆಯಿಂದ ಸಮಾಜವಾದ ಮತ್ತು ಜಾತ್ಯತೀತತೆ, ಸೋಷಿಯಲಿಸಮ್ ಆ್ಯಂಡ್ ಸೆಕ್ಯುಲರಿಸಮ್ನ ತೆಗೆದಾಕಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಎಮರ್ಜೆನ್ಸಿಯಲ್ಲಿ ಮೂಲ ಸಂವಿಧಾನ ಪೀಠಿಕೆಯಲ್ಲಿ ಇರಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಏನಾದನ್ನು ಸಮರ್ಪಣಾ ದಿನದಲ್ಲಿ ಮಾತನಾಡಿದಾಗ ಇರಲಿಲ್ಲ. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ಅದನ್ನು ಸೇರಿಸಿದ್ದಾರೆ. ಹೀಗಾಗಿ ಎಮರ್ಜೆನ್ಸಿ ಮಾಡಿರೋ ತಪ್ಪಾಗಿರೋ ಕಾರಣ ಆ ಸಂದರ್ಭದಲ್ಲಿ ಇದನ್ನು ಸೇರಿಸಿರೋದ್ರಿಂದ ಇದನ್ನು ತೆಗೆದಾಕಬೇಕಂತ ಹೇಳಿದರು.
आपातकाल के दौरान भारत के संविधान के प्रस्तावना में, प्रियम्बल में दो शब्द जोड़े हैं। हम सब लोगों को मालूम है सेक्युलरिज्म और सोशलिज्म के, वो प्रस्तावना में नहीं थे, पहले प्रियम्बल में नहीं थे। उन दो शब्दों को जोड़ा है। प्रियम्बल शाश्वत रूप से है। क्या सोशलिज्म के विचार, आइडियोलॉजी के नाते क्या शाश्वत है भारत के लिए? सेक्युलरिज्म का शब्द भारत संविधान में नहीं था, प्रस्तावना में जोड़ा है। विचार में होंगे सेक्युलरिज्म के, बाकी गवर्नमेंट पॉलिसीज में है, स्टेट पॉलिसी में है, वो अलग बात है।
ಅದಾಗಿ ಕೆಲವು ಎರಡು ದಿನಗಳ ಒಳಗಡೆಗೆ ಕೇಂದ್ರ ಕೃಷಿ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಸಹ ಅದನ್ನೇ ಪುನರುಚ್ಚರಿಸ್ತಿದ್ರು. ಇದು ಹೊಸದಲ್ಲ. ಇದಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಅನಂತಕುಮಾರ್ ಹೆಗಡೆ ಮಾಜಿ ಸಂಸದರು ಸಂವಿಧಾನ ಬದಲಾಯಿಸಕ್ಕೆ ಬಂದಿದ್ದೀವಿ ಅಂತ ಹೇಳ ಹೇಳಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಅನೇಕ ಬಿ ಜೆ ಪಿ ಮುಖಂಡರು ಈ ಥರ ಬಾಯಿ ಹರಿಬಿಟ್ಟದ್ದನ್ನು ಅಂತೇನಕ್ಕೆ ಹೇಳ್ತೀವಲ್ಲ, ಈ ಥರದ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನು ಮಾತಾಡಿದ್ದನ್ನು ನೋಡ್ತಾ ಇದ್ದೀವಿ. ಇದು ಹೊಸದಲ್ಲ. ಯಾಕಂದರೆ ಆರ್ ಎಸ್ ಎಸ್ಗೆ ಯಾವ ಸಂದರ್ಭದಲ್ಲಿಯೂ ಬಂಡವಾಳಶಾಹಿಯನ್ನು ಪ್ರೋತ್ಸಾಹಿಸುವಂತಹ ಆರ್ ಎಸ್ ಎಸ್ಸು ಸಮಾಜವಾದವನ್ನು ಒಪ್ಪಳಿಕೆ ಸಾಧ್ಯನೇ ಇರಲಿಲ್ಲ. ಮತ್ತು ಚಾತುರ್ವರ್ಣವನ್ನು ಮತ್ತು ಬ್ರಾಹ್ಮಣಶಾಹಿಯನ್ನು ಬ ಪ್ರೋತ್ಸಾಹಿಸುವಂಥ ಆರ್ ಎಸ್ ಎಸ್ಸು ಸೆಕ್ಯುಲರಿಸಮ್ನ ಒಪ್ಪಳಿಕೆ ಸಾಧ್ಯವೇ ಇರಲಿಲ್ಲ. ಹೀಗಾಗಿ ಅದನ್ನು ಸಮಯ ಸಂದರ್ಭ ಬಂದಾಗಲೆಲ್ಲ ಅದನ್ನು ಹೇಳ್ತಾ ಬರ್ತಿದ್ರು. ಆದರೆ ಅವರು ಅದನ್ನು ಬಹಳ ಒಂದು ಘಂಟಾಘೋಷವಾಗಿ ಯಾಕೆ ಹೇಳ್ತಾ ಇಲ್ಲ, ನರೇಂದ್ರ ಮೋದಿ ಅವರು ಯಾಕೆ ಮಾತಾಡ್ತಾ ಇಲ್ಲ, ಅಮಿತ್ ಶಾ ಯಾಕೆ ಮಾತಾಡ್ತಾ ಇಲ್ಲ ಅಂತಂದರೆ ಇವರಿಗೆ ವೋಟ್ ಬ್ಯಾಂಕ್ ರಾಜಕಾರಣ. ಯಾಕಂದರೆ ಕೆಲವು ವರ್ಷಗಳ ಹಿಂದೆ ಅಥವಾ ಎರಡು ದಶಕಗಳ ಹಿಂದೆ ಕೇವಲ ಬ್ರಾಹ್ಮಣ ಬನಿಯ ಪಕ್ಷವಾಗಿದ್ದಂತಹ ಬಿ ಜೆ ಪಿ, ಬ್ರಾಹ್ಮಣ ಬನಿಯ ಸಂಘಟನೆ ಆಗಿದ್ದಂಥ ಆರ್ ಎಸ್ ಎಸ್ ಇವತ್ತು ಅತಿ ಹಿಂದುಳಿದ ವರ್ಗಗಳ, ದಲಿತರ, ಆದಿವಾಸಿಗಳ ಮತಗಳ ಮತ ಪ್ರಮಾಣ ಮತಗಳಿಕೆ ಮಾಡಿಕೊಂಡಿರೋದ್ರಿಂದ ಪ್ರತಿ ಇಡೀ ಸಂವಿಧಾನವೇ ಇವತ್ತು ವಂಚಿತ ಸಮುದಾಯಗಳಿಗೆ ಒಂದು ನೆಲೆಯನ್ನು ಕ ಕೊಡೋದಕ್ಕೆ ಕಾರಣವಾಗಿರೋದ್ರಿಂದ, ಅವರು ಸಂವಿಧಾನವನ್ನು ನಂಬಿಕೊಂಡಿರೋದ್ರಿಂದ ಇವರು ಅವರ ವೋಟ್ ಬ್ಯಾಂಕ್ ಕಳೆದುಕೊಳ್ಳುವ ಒಂದು ಭಯದಿಂದ ಮಾತ್ರ ಇವರು ಯಾರು ಮಾತಾಡ್ತಾ ಇಲ್ಲ. ಆದರೆ ಇವರು ಸುಮ್ಮನೆ ಕೂಡ್ತಾ ಇಲ್ಲ. ತಮ್ಮ ಹಿಂದಿನ ಎರಡನೇ ಲೆವೆಲ್ಲಿನ ಅಥವಾ ಮೂರನೇ ಹಂತದ ನಾಯಕರ ಮೂಲಕ ಮಾತಾಡಿಸ್ತಾ ಇದ್ದಾರೆ ಮತ್ತು ಅದನ್ನು ಅವ್ರು ಖಂಡಿಸೋದಿಲ್ಲ. ನೋಡಿ, ಮೋದಿಯವರು ಅದನ್ನು ಖಂಡಿಸೋದಿಲ್ಲ, ಈ ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಯನ್ನು ಅಥವಾ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೇಳಿಕೆಯನ್ನು ಖಂಡಿಸೋದಿಲ್ಲ, ಅಮಿತ್ ಶಾ ಖಂಡಿಸೋದಿಲ್ಲ. ಯಾಕೆ ನಾವು ಯಾಕೆ ಮೋದಿ ಮತ್ತು ಅಮಿತ್ ಶಾ ಇವ್ರಿಗೂ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದಾರೆ, ಪ್ರಭಾವಶಾಲಿ ಹುದ್ದೆಯಲ್ಲಿದ್ದಾರೆ. ಅವರು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳಬಲ್ಲರು ಮತ್ತು ಯಾವುದೇ ನಿರ್ಣಯವನ್ನು ಅದೆಂತಹ ಕರಾಳ ಶಾಸನಗಳಲ್ಲಿ ಜಾ ಜಾರಿಗೊಳಿಸುವಲ್ಲಂತಹ ಸ್ಥಾನದಲ್ಲಿ ಇರೋದ್ರಿಂದ ನಾವು ಇವ್ರನ್ನ ಇವ್ರನ್ನ ನಿರೀಕ್ಷೆ ಮಾಡ್ತೀವಿ. ಆದರೆ ಮೋದಿಯವರು ಅದನ್ನು ಇಷ್ಟು ವರ್ಷಗಳ ಕಾಲ ಆಗಲಿ ಯಾವುದೇ ಆರ್ ಎಸ್ ಎಸ್ ನಾಯಕರು ಮಾತನಾಡಿದ್ದನ್ನು ಖಂಡಿಸಿದ್ದು ನೋಡಿಲ್ಲ, ಅಮಿತ್ ಶಾ ಸಹ ಖಂಡಿಸಿದ್ದು ನೋಡಿದಿಲ್ಲ. ಕಾರಣದಿಂದ ಅವರ ಮೌನವೇ ಇದಕ್ಕೆ ಬೆಂಬಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಅನೇಕ ಸಂದರ್ಭದಲ್ಲಿ ಇವರು ತಮ್ಮನ್ನು ತಾವು ಹಿಂದುತ್ವದ ಐಕಾನ್ ಥರ ಬಿಂಬಿಸ್ಕೊಂಡಿದ್ದಾರೆ, ಹಿಂದೂ ರಾಷ್ಟ್ರೀಯತೆಯ ಐಕಾನ್ ಅಂತ ಬಿಂಬಿಸ್ಕೊಂಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದಿಷ್ಟು ಒಂದು ಪೀಠಿಕೆಯಾಗಿ ಹೇಳಬೇಕಾಗತ್ತೆ ಮತ್ತು ಇದನ್ನು ನಾವು ಖಂಡಿಸ್ಬೇಕಾಗತ್ತೆ. ಮತ್ತು ಯಾಕೆ ಇವರು ಆರ್ ಎಸ್ ಎಸ್ನವರು ಪದೇ ಪದೇ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಜನಗಳ ಮುಂದೆ ಇಡಬೇಕಾಗತ್ತೆ. ಯಾಕಂದರೆ ಇದು ಹೊಸದಲ್ಲ. ಸ್ವಾತಂತ್ರ್ಯ ಬರುವ ಸಂದರ್ಭದಲ್ಲಿಯೂ ಆರ್ ಎಸ್ ಎಸ್ನ ಆರ್ಗನೈಸರಲ್ಲಿ ಸಂವಿಧಾನದ ರಚನಾ ಸಮಿತಿಯ ಸಭೆಯ ಸಂದರ್ಭದಲ್ಲಿ ಅದನ್ನು ಟೀಕೆ ಮಾಡಿದ್ರು. ಸಂವಿಧಾನ ಎನ್ನುವುದೇ ನಮಗೆ ಬೇಕಾಗಿಲ್ಲ, ಅದು ಮನುಸ್ಮೃತಿಯನ್ನು ಒಳಗೊಳ್ತಾ ಇಲ್ಲ ಅಂತ ಟೀಕೆ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಗೋಳ್ವಲ್ಕರ್ ಅವರು ಸಂವಿಧಾನವನ್ನು ಒಪ್ಕೊಳ್ಳಿಲ್ಲ, ಭಾರತ ತ್ರಿವರ್ಣ ಧ್ವಜವನ್ನು ಒಪ್ಕೊಳ್ಳಿಲ್ಲ, ಸಾವರ್ಕರ್ ಸಹ ಒಪ್ಕೊಳ್ಳಿಲ್ಲ. ಇವೆಲ್ಲವೂ ಗೊತ್ತಿರುವಂಥ ದಾಖಲಾಗಿದ್ದಾವೆ. ಅವರ ಕಾಲದಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷಗಳ ನಂತರ ಈಗಲೂ ಸಹ ದತ್ತಾತ್ರೇಯ ಹೊಸಬಾಳೆ ಒಪ್ಕೊಳ್ಳೋದಿಲ್ಲ, ಶಿವರಾಜ್ ಸಿಂಗ್ ಚೌಹಾಣ್ ಒಪ್ಕೊಳ್ಳೋದಿಲ್ಲ, ಅನಂತಕುಮಾರ್ ಹೆಗಡೆ ಒಪ್ಕೊಳ್ಳೋದಿಲ್ಲ, ಅದನ್ನು ಬಹಿರಂಗ ತೋರಿಸ್ಕೊಂಡಿದ್ದಾರೆ. ಬಹುತೇಕ ರಾಜಕಾರಣಿ ಬಿ ಒಪ್ಕೊಳ್ಳೋದಿಲ್ಲ. ಇದು ನಮ್ಗೆ ಗೊತ್ತಿರುವಂಥ ವಿಷಯ. ಅವರಿಗೆ ಬ್ರಾಹ್ಮಣಶಾಹಿ ಮತ್ತು ಫ್ಯೂಡಲಿಸಮ್ನ ವ್ಯವಸ್ಥೆ ಬೇಕು. ಆರ್ ಎಸ್ ಎಸ್ನ ಸಿದ್ಧಾಂತವೇ ಮತ್ತು ಬ್ರಾಹ್ಮಣಶಾಹಿ ಮತ್ತು ಫ್ಯೂಡಲಿಸಮ್ನ ಸಿದ್ಧಾಂತವಾಗಿರೋದ್ರಿಂದ ಅವ್ರಿಗೆ ಸಂವಿಧಾನ ಇದ್ದಷ್ಟು, ಸಂವಿಧಾನ ಆಚರಣೆಯಲ್ಲಿ ಇದ್ದಷ್ಟು ಅದರ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಆರ್ಟಿಕಲ್ ಫೋರ್ಟೀನಿಂದ ಇಪ್ಪತ್ತೊಂದರವರೆಗಿನ ವಿಧಿಗಳು ಆ ಇದ್ದಷ್ಟು ಆರ್ ಎಸ್ ಎಸ್ನ ಸಿದ್ಧಾಂತವನ್ನು ಜಾರಿಗೊಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಬ್ರಾಹ್ಮಣಿಸಂ, ಬ್ರಾಹ್ಮಣಶಾಹಿ ಸಿದ್ಧಾಂತ ಏನಿದೆಯಲ್ಲ, ಚಾತುರ್ವರ್ಣ ವ್ಯವಸ್ಥೆ, ಆರ್ಯನ್ ಸಿದ್ಧಾಂತವಾಗಿರ್ಬೋದು, ಸಂಸ್ಕೃತವನ್ನು ಮೇಲ್ದರ್ಜೆಗೇರಿಸ್ಬಿಟ್ಟು ಮತ್ತೊಂದು ರೀತಿಯ ಚಾತುರ್ವರ್ಣ ವ್ಯವಸ್ಥೆಯನ್ನು ತರುವ ಸಿದ್ಧಾಂತ ಆಗಿರ್ಬೋದು, ಅಥವಾ ಫ್ಯೂಡಲಿಸಂ ಜಮೀನ್ದಾರರನ್ನು ಬಳಸಿಕೊಂಡು ಕಟ್ಟುವಂಥ ಸಿದ್ಧಾಂತ ಆಗಿರ್ಬೋದು, ಇವರಿಗೆ ಜಾರಿಗೊಳಿಸ್ಬೇಕಂದ್ರೆ ಸಂವಿಧಾನವನ್ನು ಟೀಕೆ ಮಾಡಲೇಬೇಕಾಗತ್ತೆ. ಮತ್ತು ಇವರು ನೀವು ಒಂದು ಗಮನಿಸಬೇಕಾಗತ್ತೆ, ಇವರು ಪದೇ ಪದೇ ಬಳಸುವಂಥ ಪದ ಬಳಕೆಗಳಂದರೆ ರಾಜರು, ಕಿಂಗ್ಸ್ ಅಂತ ಹೇಳ್ತಾರೆ, ಅಥವಾ ರಾಜಧರ್ಮ ಅಂತ ಮಾತಾಡ್ತಾರೆ, ಅಥವಾ ಸನಾತನ ಧರ್ಮ ಅಂತ ಮಾತಾಡ್ತಾರೆ, ನಮ್ಮ ಪರಂಪರೆ ಅಂತ ಮಾತಾಡ್ತಾರೆ. ಯಾವುದೇ ಸಂದರ್ಭದಲ್ಲಿಯೂ ಪ್ರಜಾಪ್ರಭುತ್ವ ಅಂತ ಮಾತಾಡೋದಿಲ್ಲ, ಸಂವಿಧಾನ ಅಂತ ಮಾತಾಡೋದಿಲ್ಲ, ಈ ದೇಶದ ಒಂದು ಆಡಳಿತ ವ್ಯವಸ್ಥೆ ಅಂತ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮಾತಾಡೋದಿಲ್ಲ. ಯಾಕಂದರೆ ಇವರಿಗೆ ಮತ್ತೆ ಪ್ರಾಚೀನ ಭಾರತದ ಒಂದು ಒಂದು ವ್ಯವಸ್ಥೆನೇ ಇವ್ರಿಗೆ ತರಬೇಕಾಗಿರೋದ್ರಿಂದ ಇವ್ರು ಮಾತಾಡುವಂಥದ್ದೇ ಇವರು ಹೇಳ್ತಾರೆ. ಇವರು ಯಾವುದೇ ಸಂದರ್ಭದಲ್ಲಿಯೂ ಆರ್ ಎಸ್ ಎಸ್ನ ಒಂದು ಗುಣ ಅಂತಂದರೆ ಸಂವಿಧಾನ ಕರ್ತವ್ಯ, ಸಂವಿಧಾನ ಧರ್ಮ, ಸಂವಿಧಾನದ ನೀತಿಗಳು, ಸಂವಿಧಾನ ಹಕ್ಕುಗಳು ಅಂತ ಮಾತನಾಡೋದಿಲ್ಲ. ಅದೇ ಪದೇ ಪದೇ ಒಂದು ಕಾಲದಲ್ಲಿ ಹಿಂದೂ ರಾಜರು, ಒಂದು ಕಾಲದಲ್ಲಿ ಹಿಂದೂ ರಾಜರ ರಾಜಧರ್ಮ, ಒಂದು ಕಾಲದ ಹಿಂದೂ ಧರ್ಮದ ಆಳ್ವಳಿಕೆ, ಒಂದು ಕಾಲದ ಗುರುಕುಲ ಎನ್ನುವಂಥ ಮಾತುಗಳನ್ನೇ ಬಳಸ್ತಾ ಹೋಗ್ತಾರೆ ಅವರು. ಮತ್ತು ಅದನ್ನು ಕರ್ತವ್ಯವಾಗಿ ಮಾತಾಡ್ತಾರೆ. ರಾಜಧರ್ಮ ಎನ್ನುವಂಥದ್ದು ಒಂದು ಕರ್ತವ್ಯ, ರಾಜರು ಎನ್ನುವಂಥ ಕರ್ತವ್ಯ ಅಂತ ಮಾತಾಡ್ತಾರೆ ಹೊರತಾಗಿ ಯಾವುದೇ ಸಂದರ್ಭದಲ್ಲಿಯೂ ಜನಸಾಮಾನ್ಯರ ಹಕ್ಕುಗಳು ಎನ್ನುವಂಥ ಮಾತನ್ನು ಆರ್ ಎಸ್ ಎಸ್ ಎಂದಿಗೂ ಮಾತನಾಡೋದಿಲ್ಲ. ಮೋದಿಯವ್ರನ್ನ ಒಳಗೊಂಡಂತೆ ನೀವು ಅನೇ ಮೊನ್ನೆ ನೋಡಿದರೆ ಒಂದು ವರ್ಷದಿಂದ ಎಲೆಕ್ಷನ್ ಸಂದರ್ಭದಲ್ಲಿ ಮೋದಿಯವರು ಸಂವಿಧಾನ ಅಂದರೆ ಕರ್ತವ್ಯಗಳು ಅಂತ ಹೇಳ್ತಾರೆ ಹೊರತಾಗಿ ಸಂವಿಧಾನ ಅಂದರೆ ಹಕ್ಕುಗಳು ಅಂತ ಹೇಳೋದಿಲ್ಲ. ಅಂದರೆ ಬೇಕಂತಲೇ ಕರ್ತವ್ಯವಂತ ಹೇಳ್ತಾರೆ, ಆದರೆ ಹಕ್ಕುಗಳ ಬಗ್ಗೆ ಮಾತನಾಡೋದಿಲ್ಲ ಮೊದಲನೇದಾಗಿ. ಮತ್ತು ಇವರು ಸಂವಿಧಾನದ ರಚನೆ ಆಗಲಿ, ಸಂವಿಧಾನದ ಕಾನೂನಾಗಲಿ ಇವ್ರು ಮಾತಾಡೋದಿಲ್ಲ. ಇವರು ಪದೇ ಪದೇ ಪಾಲಿಸ್ಬೇಕಂತ ಹೇಳ್ತಾ ಇರುವಂಥದ್ದು ಸನಾತನ ಧರ್ಮ, ಚಾತುರ್ವರ್ಣ, ಪರಂಪರೆ ಮತ್ತು ಅದರ ನೀತಿ ಸಮಿತಿಗಳು, ಮನುಧರ್ಮದ ನೀತಿ ಸಮಿತಿಗಳು, ವೈದಿಕಶಾಹಿ ನೀತಿ ಸಮಿತಿಗಳನ್ನ ಇವರು ಪಾಲಿಸ್ಬೇಕಂತ ಹೇಳ್ತಾ ಹೋಗ್ತಾರೆ ಹೊರತಾಗಿ ಇವರೆಲ್ಲಿಯೂ ಸಂವಿಧಾನವನ್ನು ಪಾಲಿಸಬೇಕು ಅಥವಾ ಪ್ರಜಾಪ್ರಭುತ್ವದ ಆಶಯಗಳನ್ನು ಪಾಲಿಸ್ಬೇಕಂತ ಹೇಳುವುದಿಲ್ಲ. ಇವೆರಡೂ ಕ ಇವೆರಡು ಮುಖ್ಯ ಕಾರಣಗಳಾಗಿದ್ದಾವೆ. ಮತ್ತು ಇವರು ಶ್ರೇಣೀಕೃತ ವ್ಯವಸ್ಥೆಯನ್ನು ಬೆಂಬಲಿಸ್ತಾರೆ. ಅನೇಕ ಸಂದರ್ಭದಲ್ಲಿ ದೇವರಸ ಆಗಿರ್ಬೋದು ಅಥವಾ ಸಾವರ್ಕರ್ ಆಗಿರ್ಬೋದು ಅಸ್ಪೃಶ್ಯತೆಯನ್ನು ಟೀಕೆ ಮಾಡಿರ್ಬೋದು, ಆದರೆ ಅವರೆಲ್ಲಿಯೂ ಜಾತಿ ಜಾತಿ ಶ್ರೇಣೀಕರಣವನ್ನು ಒಪ್ಕೊಳ್ಳೋದಿಲ್ಲ. ಅನೇಕ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಸರಸಂಚಾಲಕರು ಹೇಳಿದ್ದಾರೆ, ಜಾತಿ ಶ್ರೇಣೀಕರಣವನ್ನು ಒಪ್ಕೊಂಡ್ರೆ ಜಾತಿ ಪದ್ಧತಿಯನ್ನ, ಜಾತಿ ಶೋಷಣೆಯನ್ನು ಒಪ್ಕೊಂಡಂತಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟಿರೋದಕ್ಕೆ ದಾಖಲೆಗಳಿದ್ದಾವೆ. ಅವರ ಪ್ರಕಾರ ಜಾತಿ ಶ್ರೇಣೀಕರಣ ಹಿಂದೂ ಧರ್ಮದ ಒಂದು ರಚನೆಯಾಗಿದೆ, ಅದರ ಅರ್ಥ ಜಾತಿ ಶೋಷಣೆ ಅಂತಲ್ಲ ಅಂತ ಹೇಳ್ತಿರೋದನ್ನು ನೋಡಿದರೆ ಅವರು ಜಾತಿ ಶ್ರೇಣೀಕರಣವನ್ನು ಪ್ರತಿಪಾದಿಸ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜಾತಿ ಶ್ರೇಣೀಕರಣವನ್ನು ಪ್ರತಿಪಾದನೆ ಮಾಡ್ತಿರುವಂಥವ್ರು, ಸನಾತನ ಧರ್ಮವನ್ನು ಪ್ರತಿಪಾದನೆ ಮಾಡ್ತಿರುವಂಥವ್ರು ಯಾವುದೇ ಸಂದರ್ಭದಲ್ಲಿಯೂ ಸಂವಿಧಾನವನ್ನಾಗಲಿ ಅದರ ಸ್ವಾತಂತ್ರ್ಯತೆ, ಭರತ್ ಬಂಧುತ್ವ ಮತ್ತು ಸಮಾನತೆಯನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಅನೇಕ ನೂರಾರು ದಾಖಲೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಆದರೂ ಸಹ ಇವರು ಪದೇ ಪದೇ ಒಂದು ತಂಟೆ ಕೋರ್ತನ ಮಾಡ್ತಾ ಹೋಗ್ತಾರೆ. ನಾವು ಅದನ್ನು ಖಂಡಿಸಲೇಬೇಕಾಗತ್ತೆ ಮತ್ತು ಅವ್ರನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಹೌದು, ಸ್ವಾತಂತ್ರ್ಯ ಮತ್ತು ಸಮಾನತೆ ಬೇಕಾಗಿತ್ತು, ಆ ಕಾರಣಕ್ಕೆ ಅದನ್ನು ನಾವು ಅವರು ಸೇರಿಸಲಾಗಿದೆ ಅಂತ ಹೇಳ್ತಾ ನಾವು ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ. ಮತ್ತು ಸಮಾಜವಾದ ಅಂದರೆ ಏನು? ಅದು ಸಮಾಜವಾದ ಅಂದರೆ ಎಲ್ಲರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು ಅಂತ ಅಷ್ಟೇ ಹೊರತಾಗಿ ಅದೇ ಯಾವುದೇ ಒಂದು ಪಕ್ಷದ ಸಂಘಟನೆ ಸಿದ್ಧಾಂತವಲ್ಲ. ಆರ್ ಎಸ್ ಎಸ್ ಸಹ ಸಮಾಜವಾದವನ್ನು ಒಪ್ಕೊಳ್ಬಹುದಾಗಿತ್ತು, ಆದರೆ ಅವರ ಸಿದ್ಧಾಂತವೇ ಸಮಾಜವಾದದ ವಿರೋಧಿಯಾದಂಥ ಬಂಡವಾಳಶಾಹಿ ಸಿದ್ಧಾಂತ ಆಗಿರೋದ್ರಿಂದ ಅವರಿಗೆ ಸಮಾಜವಾದನ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮತ್ತು ಭಾರತದ ಜನಸಂಖ್ಯೆ ಏನಿದೆ, ಶೇಕಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆ ಏನಿದೆ, ಅತಿ ಶ್ರೀಮಂತರನ್ನು ಬಿಟ್ಟರೆ ಅವರು ಸಮಾಜವಾದವನ್ನು ಒಪ್ಕೊಂಡ್ರೆ ಮಾತ್ರ ಅವರ ಬದುಕು ಒಂದು ಸುಸ್ಥಿರ ಬದುಕನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಅವ್ರು ಸುಸ್ಥಿರ ಬದುಕನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇವತ್ತು ಶೇಕಡ ಒಂದು ಪರ್ಸೆಂಟ್ ಜನಸಂಖ್ಯೆ ಬಳಿ ನಲವತ್ತೆರಡು ಪರ್ಸೆಂಟ್ ಸಂಪತ್ತಿದೆ, ಶೇಕಡ ಹತ್ತು ಪರ್ಸೆಂಟ್ ಜನಸಂಖ್ಯೆ ಬಳಿ ಐವತ್ತೇಳು ಪರ್ಸೆಂಟ್ ಜ ಸಂಪತ್ತಿರುವಂಥ ಸಂದರ್ಭದಲ್ಲಿ ಭಾರತಕ್ಕೆ ಸಮಬಾಳ ಸಮವಾಜ ಸಮಾಜವಾದದ ನೀತಿ ಬೇಕಾಗುತ್ತೆ. ಅದು ಸಂವಿಧಾನ ಇದೆ ಅಂತಂದರೆ ನಾವು ಅದನ್ನು ಬೆಂಬಲಿಸಬೇಕಾಗತ್ತೆ. ಈ ದತ್ತಾತ್ರೇಯ ಹೊಸಬಾಳೆ ಹೇಳ್ತಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಹೇಳ್ತಾರೆ ಅನ್ನೋದನ್ನು ನಾವು ತಿರಸ್ಕರಿಸಬೇಕಾಗತ್ತೆ. ಅವರು ಅದನ್ನು ತಿರಿ ಟೀಕೆ ಮಾಡ್ತಿದ್ದಾರೆ ಅಂದರೆ ಅವರು ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು ಬೇಕಂತ ಅವರು ಬಯಸ್ತಾ ಇಲ್ಲ. ಅವರು ಕೇವಲ ಬಂಡವಾಳಶಾಹಿಗಳ ಕೈಯಲ್ಲಿ ಮಾತ್ರ ಸಂಪತ್ತಿರ್ಬೇಕಂತ ಬಯಸ್ತಿದ್ದಾರೆ ಅಂತ ನಾವು ಆರೋಪ ಮಾಡಬೇಕಾಗತ್ತೆ. ಮತ್ತು ಬ್ರಾ ಸೆಕ್ಯುಲರಿಸಮ್ ಅನ್ನೋದು ಬೇಕಾಗತ್ತೆ ದೇಶಕ್ಕೆ. ಯಾವುದೇ ಒಂದು ದೇಶಕ್ಕೆ ಸೆಕ್ಯುಲರಿಸಮ್ ಬೇಕಾಗತ್ತೆ. ಇಲ್ಲದೆ ಹೋದರೆ ಮತ್ತೊಂದು ಪಾಕಿಸ್ತಾನವೋ, ಮತ್ತೊಂದು ಅಫ್ಘಾನಿಸ್ತಾನವೋ, ಮತ್ತೊಂದು ಇರಾನ್, ಏನು ಇವರು ಸಂಘ ಪರಿವಾರದವರು ಏನು ಟೀಕೆ ಮಾಡುವಂಥ ದೇಶಗಳಿದ್ದಾವೆ, ಭಾರತ ಆ ದೇಶದ ಸ್ಥಿತಿಗೆ ತಲುಪುತ್ತೆ. ಸೆಕ್ಯುಲರಿಸಮ್ ಅಂತಂದರೆ ನಾವು ಅನೇಕ ರೀತಿಯಲ್ಲಿ ವ್ಯಾಖ್ಯಾನ ಮಾಡಬಹುದು. ಅದು ಯುರೋಪಿಯನ್ ಮೂಲದಿಂದ ಬಂದಂಥ ಪದಗುಚ್ಛ ಆಗಿರ್ಬೋದು, ಅಥವಾ ಎಲ್ಲಿಂದಲೂ ಆಗಿರ್ಬೋದು, ಅಥವಾ ಚಿಂತಕರೇ ಕಟ್ಟಿದಂತಹ ಪದಗುಚ್ಛ ಆಗಿರ್ಬೋದು. ಭಾರತದ ಸಂದರ್ಭದಲ್ಲಿ ನೆಹರು ಕಾಲಘಟ್ಟದಿಂದ ಹೇಳ್ಕೊಂಡು ಬಂದಿರುವಂಥ ಸೆಕ್ಯುಲರಿಸಮ್ ಅಂತಂದರೆ ಪ್ರಭುತ್ವವು, ಸ್ಟೇಟ್ ಅಂತ ಏನು ಕರಿತಾ ಇದ್ದೀವಿ, ಅವು ಧರ್ಮದಿಂದ ಬೆ ದೂರ ಇರಬೇಕಂತಾನೆ ಸ್ಪಷ್ಟವಾಗಿ. ಅಂದರೆ ಪ್ರಭುತ್ವ ಮತ್ತು ಧರ್ಮ ಪರಸ್ಪರ ಬೆರೆಬಾರ್ದು, ಪ್ರಭುತ್ವಕ್ಕೂ ಧರ್ಮಕ್ಕೂ ಸಂಬಂಧವಿಲ್ಲ ಅನ್ನೋದೇ ಸೆಕ್ಯುಲರಿಸಮ್ನ ಮೂಲ ತತ್ವ ಆಗಿತ್ತು. ಆದರೆ ಇವತ್ತೇನಾಗಿದೆ, ಪ್ರಭುತ್ವ ಮತ್ತು ಧರ್ಮ ಪರಸ್ಪರ ಬೆರೆತ್ಬಿಟ್ಟಿದ್ದಾವೆ, ಪ್ರಭುತ್ವ ಮತ್ತು ಮಠಗಳು ಬೆರೆತ್ಬಿಟ್ಟಿದ್ದಾವೆ, ಪ್ರಭುತ್ವ ಮತ್ತು ಜಾತಿ ವ್ಯವಸ್ಥೆ ಬೆರೆತಿರೋದ್ರಿಂದ ಭಾರತದಲ್ಲಿ ಸೆಕ್ಯುಲರಿಸಮ್ಗೆ ಅಪಾಯ ಎದುರಾಗಿದೆ. ಆನಂತರ ಸೆಕ್ಯುಲರಿಸಮ್ನ ಪರಿಕಲ್ಪನೆ ನಿಧಾನಕ್ಕೆ ಬದಲಾಗ್ತಾ ಆಗ್ತಾ ಧರ್ಮನಿರಪೇಕ್ಷತೆ ಎನ್ನುವಂಥ ಅರ್ಥ ಪಡ್ಕೊಳ್ತು. ಅಂದರೆ ಎಲ್ಲ ಧರ್ಮ ಆಯಾ ಧರ್ಮಗಳ ಒಂದು ನಂಬಿಕೆ ಇದೆ, ಅದಕ್ಕೆ ಧಕ್ಕೆ ಬರಬಾರ್ದು ಎನ್ನುವಂಥ ಅರ್ಥ ಪಡ್ಕೊಳ್ತು. ಕನಿಷ್ಠ ಅದನ್ನಾದರೂ ಪಾಲಿಸಬೇಕಾಗಿತ್ತು, ಆದರೆ ಅದನ್ನೂ ಪಾಲಿಸ್ತಾ ಇಲ್ಲ. ಆ ಧರ್ಮ ನಿರಪೇಕ್ಷತೆಯ ಅರ್ಥವನ್ನು ಅಥವಾ ಪ್ರಭುತ್ವ ಮತ್ತು ರಿಲಿಜನ್ ಪರಸ್ಪರ ಬೆರಬಾರ್ದು, ಪರಸ್ಪರ ಸಂಬಂಧ ಇಟ್ಕೋಬಾರ್ದು ಎನ್ನುವಂಥ ಸೆಕ್ಯುಲರಿಸಂ ತತ್ವವನ್ನು ಆರ್ ಎಸ್ ಆರ್ ಎಸ್ ಎಸ್ನವರು ತಮಗೆ ಸಿಕ್ಕ ಅವಕಾಶ ಸಿಕ್ಕಾಗಲೆಲ್ಲ ಅದನ್ನು ನಾಶ ಮಾಡ್ತಾ ಬಂದರು. ಅವರು ಮತ್ತೊಂದು ರೀತಿಯ ಒಂದು ಒಂದು ಕಥನವನ್ನು ಕಟ್ಟಿದ್ರು. ಅದೇನಂತಂದರೆ, ಹಿಂದೂಗಳು ಇಲ್ಲಿ ಶ್ರೇಷ್ಠರು, ಮಿಕ್ಕ ಎಲ್ಲ ಧರ್ಮಗಳು ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಒಪ್ಕೊಂಡ್ರೆ ಮಾತ್ರ ಅವರು ಇಲ್ಲಿ ಇರೋಕ್ಕೆ ಅವು ಸಾಧ್ಯವಿದೆ, ಇಲ್ಲದೇ ಇದ್ರೆ ಇಲ್ಲ ಎನ್ನುವಂಥ ಕಥನವನ್ನು ಕಟ್ಟಿದ್ರು. ಇದು ಸಂಪೂರ್ಣವಾಗಿ ಸೆಕ್ಯುಲರಿಸಂನ ವಿರೋಧಿ ಕಥನವಾಗಿತ್ತು. ಯಾಕಂದ್ರೆ ಅದು ಕೆ ಎಲ್ಲರಿಗೂ ಬದುಕಲಿಕ್ಕೆ ಬಿಡ್ತಾ ಇರಲಿಲ್ಲ, ಕೆಲವರಿಗೆ ಮಾತ್ರ ಬದುಕಲಿಕ್ಕೆ ಬಿಡ್ತಾ ಇತ್ತು. ಇವರ ಈ ಕಥನ ಏನಿದೆಯಲ್ಲ, ಹಿಟ್ಲರ್ನ ಆರ್ಯನ್ ಸಂಸ್ಕೃತಿಯ ಕಥನಕ್ಕೆ ಹೋಲ್ತಾ ಇತ್ತು. ಹೀಗಾಗಿ ಅವ್ರು ಸೆಕ್ಯುಲರಿಸಮ್ನ ಕೂಡ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಬಟ್ ಆರ್ ಎಸ್ ಎಸ್ ಸಿದ್ಧಾಂತ ನಾವು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲದ ಕಾರಣದಿಂದ ಸೆಕ್ಯುಲರಿಸಮ್ ಕೂಡ ಭಾರತಕ್ಕೆ ಮುಖ್ಯ ಆಗುತ್ತೆ. ಹೀಗಾಗಿ ನಾವು ಯಾರೂ ಜನಸಾಮಾನ್ಯರನ್ನು ಒಳಗೊಂಡಂತೆ ಯಾರೂ ಸಹ ಸಮಾಜವಾದ ಅಂದರೆ ಯಾವುದೋ ಒಂದು ಐಡಿಯಾಲಜಿ ಅಂತಾಗಲಿ, ಸೆಕ್ಯುಲರಿಸಮ್ ಅಂದರೆ ಯಾವುದೋ ಒಂದು ಐಡಿಯಾಲಜಿ ಅಂತಾಗಲಿ ತಪ್ಪು ತಿಳಿಬೇಕಾದ ಅಗತ್ಯವೇ ಇಲ್ಲ. ಸೆಕ್ಯುಲರಿಸಮ್ ಅಂದರೆ ನೀವು ಎಲ್ಲರನ್ನೂ ಗೌರವಿಸ್ತೀರಿ, ಎಲ್ಲ ಜಾತಿಯವರನ್ನು ಗೌರವಿಸ್ತೀರಿ, ಸಮಾನತೆಯನ್ನು ಬಯಸ್ತೀರಿ ಅನ್ನುವುದೇ ಸೆಕ್ಯುಲರಿಸಮ್ನ ಅರ್ಥ ಹೊರತಾಗಿ ಅದರ ಆಚೆಗೆ ಮತ್ತೇನೂ ಇಲ್ಲ. ಸಮಾಜವಾದ ಅಂತಂದರೆ ಎಲ್ಲರಿಗೂ ಸಮಪಾಳು, ಎಲ್ಲರಿಗೂ ಸಮಬಾಳು ಅನ್ನುವಂಥದ್ದೇ ಸಮಾಜವಾದ ಆಗಿದೆ. ಹೀಗಾಗಿ ಅವೆರಡು ಸಂವಿಧಾನದಲ್ಲಿ ಸೇರಿಸಲ್ಪಟ್ಟಿದ್ದು ಸ ಅಗತ್ಯವಾಗಿತ್ತು. ಅವರು ಸಮಾಜದಲ್ಲಿ ಉಳಿಬೇಕಾಗತ್ತೆ. ಅದನ್ನು ಯಾವುದೇ ಸಂದರ್ಭದಲ್ಲಿ ಕಿತ್ತಾಕ್ಲಿಕ್ಕೆ ನಾವು ಬಿಡ ಬಿಡಬಾರ್ದು ಎನ್ನುವಂಥ ಮಾತುಗಳನ್ನು ನಾವು ಪದೇ ಪದೇ ಹೇಳಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಸಂವಿಧಾನದ ತಿದ್ದುಪಡಿ ಬಗ್ಗೆ ಮಾತನಾಡ್ತಾರೆ. ಸಂವಿಧಾನವನ್ನು ಬದಲಾಯಿಸಿಗೆ ಬಂದಿದ್ದೀವಿ ಅಂತ ಹೇಳ್ತಿರುವಂಥ ಆ ಬಿ ಜೆ ಪಿಯವರು ಸಂವಿಧಾನ ತಿದ್ದುಪಡಿ ಮಾಡಿದ್ದಾರೆ, ನೂರಾರು ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಸಂವಿಧಾನವನ್ನು ತಿದ್ದುಪಡಿ ಮಾಡಬಾರ್ದಂತ ಯಾವುದೇ ಕಾನೂನು ಹೇಳ್ತಾ ಇಲ್ಲ. ಆದರೆ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಹೇಳುವಂಥದ್ದು ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ಆಗಬಾರ್ದು ಎನ್ನುವಂಥದ್ದನ್ನು ಮಾತ್ರ, ಬೇಸಿಕ್ ಸ್ಟ್ರಕ್ಚರ್ ಆಫ್ the ಕಾನ್ಸ್ಟಿಟ್ಯೂನ್ಸಿಗೆ ಧಕ್ಕೆ ಆಗಬಾರ್ದು, ಅದನ್ನು ಬದಲಿಸುವಂತ ಅಂತ ಹೇಳ್ತಾ ಇದ್ದಾರೆ. ಕಾನ್ಸ್ಟಿಟ್ಯೂಷನ್ನ ಬೇಸಿಕ್ ಸ್ಟ್ರಕ್ಚರ್, ಮೂಲ ರಚನೆಯೇ ಸಮಾಜವಾದ ಮತ್ತು ಸೆಕ್ಯುಲರಿಸಂ ಸಹ ಸಹ ಕೂಡ ಸೇರ್ಕೊಂಡಿದೆ ಅನ್ನುವುದನ್ನು ಅರ್ಥ ಮಾಡ್ಕೊಂಡಾಗ ಅದು ಸಮ್ ಕೋರ್ಟ್ನ ನ್ಯಾಯಾಂಗವನ್ನು ಕೂಡ ನಾವು ಬದ್ಧತೆ ಇರಂತೆ ಹೇಳ್ಬೇಕಾಗತ್ತೆ. ಮತ್ತು ಈ ದತ್ತಾತ್ರೇಯ ಹೊಸಬಾಳೆ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಒಳಗೊಂಡಂತೆ ಎಲ್ಲರೂ ಯಾರ್ಯಾರು ಮಾತಾಡ್ತಿದ್ದಾರೆ ಅವರು ನ್ಯಾಯಾಂಗದ ತೀರ್ಪಿಗೆ ವಿರುದ್ಧವಾಗಿದ್ದಾರೆ, ನ್ಯಾಯಾಂಗ ನಿಂದನೆ ಮಾಡ್ತಾರಂತ ಸಹ ನಾವು ಹೇಳ್ಬೇಕಾಗತ್ತೆ. ಅವಕಾಶ ಸಿಕ್ಕಾಗ್ಲೆಲ್ಲ ಸಂವಿಧಾನ ತಿದ್ದುಪಡಿ ಮಾಡಬೇಕಾಗತ್ತೆ. ಅದು ಪ್ರಗತಿಪರ ಕಾರಣಕ್ಕಾಗಿ, ಜೀವಪರತೆಯ ಕಾರಣಕ್ಕಾಗಿ ಮತ್ತು ಸಮಾಜವಾದ, ಪ್ರಜಾಪ್ರಭುತ್ವ ಮತ್ತು ಸೆಕ್ಯುಲರಿಸಂ ಕಾರಣಕ್ಕಾಗಿ ತಿದ್ದುಪಡಿ ಮಾಡಬೇಕಾಗತ್ತೆ. ಯಾಕಂದರೆ ಮೊದಲನೇ ತಿದ್ದುಪಡಿ ಅಥವಾ fifteen four article fifteen four ಅಂತ ಏನು ಅಥವಾ ಹತ್ತೊಂಬತ್ತು ನೂರ ಐವತ್ತು ತಿದ್ದುಪಡಿ ಮಾಡಿದ್ರು, ಅದು ಚಂಪಾ ಚಂಪಕಂ ವರ್ಸಸ್ ಸ್ಟೇಟ್ ಆಫ್ ತಮಿಳುನಾಡಿನ ಪ್ರಕರಣದ ಸಂದರ್ಭದಲ್ಲಿ ಮಾಡಿರುವಂಥದ್ದು. ಆಗ ಅದನ್ನು ತಿದ್ದುಪಡಿ ಮಾಡಿ ಮೀಸಲಾತಿಯನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕೆನ್ನುವಂಥದ್ದನ್ನು ಸೇರಿಸಿದರು. ಈ ರೀತಿಯಾಗಿ ಒಂದು ಜನಸಾಮಾನ್ಯರ ಬದುಕಿಗೆ ಒಳ್ಳೆಯದಾಗುವಂತಹ, ವಂಚಿತ ಸಮುದಾಯಕ್ಕೆ ಅನುಕೂಲವಾಗುವಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಾಗತ್ತೆ. ಆದರೆ ಬಿ ಜೆ ಪಿಯವರು ಆ ಥರದ ತಿದ್ದುಪಡಿಯನ್ನು ಮಾಡೋದಿಲ್ಲ.
ಅವರು ವಂಚಿತ ಸಮುದಾಯಗಳಿಗೆ ವಿರೋಧವಾಗುವಂಥ ತಿದ್ದುಪಡಿಗಳನ್ನು ಮಾಡ್ತಾರೆ. ಉದಾಹರಣೆಗೆ ಇ ಡಬ್ಲ್ಯೂ ಎಸ್ ತಂದಿದ್ದನ್ನು ನೋಡ್ತಾ ಇದ್ದೀವಿ. ಹೀಗಾಗಿ ತಿದ್ದುಪಡಿ ಎನ್ನುವುದನ್ನು ಕೂಡ ಬಿ ಜೆ ಪಿಯವರು ತಿರುಚಿಬಿಟ್ಟು ಜನಗಳಿಗೆ ಬೇರೆ ರೀತಿ ಮುಂದಿಡ್ತಾ ಇದ್ದಾರೆ. ಹೀಗಾಗಿ ಈ ಸಂವಿಧಾನವನ್ನು ಬದಲಾಯಿಸುವಂತಿಲ್ಲ, ಆದರೆ ಬೇಕಾದ ಆಯಾ ಸಂದರ್ಭಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಬಹುದು ಎನ್ನುವುದನ್ನು ಕೂಡ ನಾವು ಹೇಳಬೇಕಾಗತ್ತೆ. ಹೀಗಾಗಿ ಈ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರ ಸಮಾಜವಾದ ಮತ್ತು ಮತ್ತು ಸೆಕ್ಯುಲರಿಸಂ ವಿರುದ್ಧ ಏನೋ ಟೀಕೆ ಇದೆ, ಅದನ್ನು ನಾವು ಖಂಡಿಸ್ತಲೇ ಅದನ್ನು ಉಳಿಸ್ಕೊಳ್ಬೇಕು ಮತ್ತು ಸಂವಿಧಾನದ ಅದನ್ನು ತೆಗಿಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಹೇಳಬೇಕಾಗತ್ತೆ. ನಮಸ್ಕಾರ.